ರಾಗಿ ಮುದ್ದೆ ಮಾಡಲು ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ, ಕೆಳಗಡೆ ಜಾಸ್ತಿ ಅಂಟಬಾರ್ದು ಅಂಥೇಳಿ. ಒಂದು ಅಳತೆಗೆ ಎರಡು ಗ್ಲಾಸ್ ನೀರನ್ನು ತೊಗೊತಾ ಇದ್ದೀನಿ. ಅಂದರೆ ಒಂದು ಗ್ಲಾಸಲ್ಲಿ ನಾವು ರಾಗಿ ಹಿಟ್ಟು ತೊಗೊಂಡ್ರೆ, ನಾನು ಭಾಗ್ಯಲಕ್ಷ್ಮಿ ತೊಗೊಂಡಿದ್ದೀನಿ, ಅದಕ್ಕೆ ಎರಡು ಗ್ಲಾಸು ನೀರನ್ನು, ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಒಂದೆರಡು ಗ್ಲಾಸ್ ಅಂದರೆ ಸ್ವಲ್ಪ ಕ್ವಾಂಟಿಟಿ, ನಾನಿವಾಗ ಸುಮಾರು ಒಂದು ಹತ್ತು ಜನಕ್ಕೆ ಆಗೋಷ್ಟು ಮಾಡ್ತಾ ಇರೋದು. ಸೊ ಹಾಗಾಗಿ ಇಷ್ಟಕ್ಕೊಂದು ಹಿಟ್ಟು ಅನ್ನಿಸ್ತಾ ಇದೆ. ಫಸ್ಟ್ ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೋಬೇಕು, ಯಾವುದೇ ರೀತಿ ಉಂಡೆಗಳು ಆಗದೆ ಇರೋ ಥರ ಹಿಟ್ಟು, ನೀರು, ಉಪ್ಪು ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಆಮೇಲೆ ಒಲೆ ಹಚ್ಚಿಬಿಟ್ಟು ಎರಡೆರಡು ನಿಮಿಷಕ್ಕೂ ಕಲಿಸ್ತಾ ಇರಬೇಕು. ಸ್ಟಾರ್ಟಿಂಗ್ ಸ್ವಲ್ಪ ಕಲಿಸಿ ಬಿಟ್ಟರೂ ಪರವಾಗಿಲ್ಲ, ಆಮೇಲೆ ಕಲಿಸ್ತಾನೆ ಇರಬೇಕು. ಈ ಥರ ಎರಡೆರಡು ನಿಮಿಷಕ್ಕೂ ಕಲಿಸ್ತಾ ಇದ್ದರೆ ಕೆಳಗಡೆ ಅಂಟ್ಕೊಳ್ಳೋದು ಇಲ್ಲ, ಬರ್ತಾ ಬರ್ತಾ ಹಿಟ್ಟು ಗಟ್ಟಿ ಹಾಕ್ತಾ ಹೋಗುತ್ತೆ. ತೋ ಕಲಿಸ್ಲಿಲ್ಲ ಅಂತಂದರೆ ಮೇಲೆ ಮಾತ್ರ ನೀರು ನೀರಿರುತ್ತೆ, ಕೆಳಗಡೆ ಎಲ್ಲ ಗಟ್ಟಿಯಾಗಿರುತ್ತೆ. ಈ ಥರ ನಾವು ಫಸ್ಟೇ ಹಿಟ್ಟು ನೀರಲ್ಲಿ ಕಲಿಸ್ಕೊಂಡು ಮಾರೋ ಮಾಡೋದ್ರಿಂದ ಉಂಡೆ ಆಗುತ್ತೆ ಅನ್ನೋ ಟೆನ್ಷನ್ ಇರಲ್ಲ. ಏನಂದರೆ ಕಲಿಸ್ತಾ ಇರಬೇಕನ್ನೋದೊಂದು ಬಿಟ್ಟರೆ ಇನ್ನೇನೂ ಇಲ್ಲ. ನಾನು ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಇದು ಅಪ್ಪ ಇಷ್ಟು ಕಷ್ಟ ಅನ್ನಿಸ್ಬೋದು. ಇಲ್ಲ, ಒಂದು ಗ್ಲಾಸ್ ಅಥವಾ ಎರಡು ಗ್ಲಾಸ್ ಮಾಡಿಕೊಂಡ್ರೆ ಒಂದು ಹತ್ತು ನಿಮಿಷದಲ್ಲೇ ರಾಗಿ ಮುದ್ದೆ ರೆಡಿ ಆಗಿಬಿಡುತ್ತೆ. ಈ ಥರ ಎಲ್ಲ ಕಲಿಸ್ತಾನೆ ಇರಬೇಕು. ಕೆಳಗಡೆ ಇಟ್ಟಿಟ್ಟಿರ್ತಾ ಇರುತ್ತೆ. ಸೊ ಅದನ್ನೆಲ್ಲ ನಾನು ಮೂ ರೌಂಡಾಗಿ ತಿರ್ಸ್ತಾ ಅದನ್ನೆಲ್ಲ ಈಕ್ವಲ್ ಆಗಿ ಮಾಡ್ಕೊತಾ ಇದ್ದೀನಿ. ಇವಾಗ ಈ ಅದಕ್ಕೆ ಬಂದಿದೆ. ನಮ್ಗೆ ಯಾವಾಗ ಗಟ್ಟಿ ಬಂದ ಮೇಲೆ ಸಣ್ಣ ಉರಿ ಇಟ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಬೇಕು. ಯಾವುದೇ ಕಾರಣಕ್ಕೆ ನೀರಿದ್ದಾಗ ಮುಚ್ಚಲೇಬಾರ್ದು. ಮುಚ್ಚಿಬಿಟ್ರೆ ಆಗೋಯ್ತಿನ, ಆ ಮುದ್ದೆ ಗಟ್ಟಿ ಆಗೋದೇ ಇಲ್ಲ, ಅದು ಹಾಗೆ ಸಾಂಬಾರು ಥರನೇ ಉಳಿದ್ಬಿಡುತ್ತೆ. ಸೊ ಫಸ್ಟು ನಾವು ಎಷ್ಟು ಗಟ್ಟಿ ಅಂದರೆ ಮುದ್ದೆ ನಮಗೆ ಯಾವ ಥರ ಬೇಕು ಅಂತ ಮಾಡಿಕೊಂಡು ನಾನಿವಾಗ ಅಂದಾಜು ಈ ಅಳತೆ ನೋಡ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಕಲಿಸ್ತಾ ಇರಬೇಕು. ಮೇನ್ ಮುದ್ದೆ ಅಂದ್ರೇ ಕಲಿಸೋದೇ ಮೇನು. ಇವಾಗ ಇಷ್ಟು ಗಟ್ಟಿಯಾಗಿದೆ. ಇದನ್ನೆಲ್ಲ ಒಂದು ಕಡೆ ಮಾಡಿಕೊಂಡು ಸಣ್ಣ ಉರಿ ಇಟ್ಕೊಂಡು ಒಂದು ಪ್ಲೇಟ್ನ ಮುಚ್ತಾ ಇದ್ದೀನಿ. ಒಂದು ಐದೈದು ನಿಮಿಷ ಆ ಥರ ಮುಚ್ಚಬೇಕು. ಈ ಥರ ಒಂದು ಎರಡೆರಡು ನಿಮಿಷಕ್ಕೂ ತೆಗೆದು ಕಲಿಸ್ತಾ ಮುಚ್ತಾ ಇದ್ರೆಗಿನ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಮೇಲೆ ಮಾತ್ರ ಕಲರ್ ಚೇಂಜ್ ಆಗಿದೆ ನೋಡಿ, ಒಳಗಡೆ ಇನ್ನೂ ಇಟ್ಟಿಟ್ಟಿದೆ. ನನಗಿವಾಗ ಕಲಿಸ್ಬೇಕಾದ್ರೆ ತುಂಬ ಗಟ್ಟಿ ಅನ್ನಿಸ್ತಾ ಇದೆ. ಮೊದಲೇ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಅನ್ಕಂಫರ್ಟಬಲ್ ಆಗ್ತಾಯಿದೆ. ಸೊ ಅದಕ್ಕೆ ಇದಕ್ಕೆ ಇನ್ನೊಂದು ಚೂರು ನೀರನ್ನು ಆ್ಯಡ್ ಮಾಡಿಕೊಂಡು ಮತ್ತೆ ಸೇಮ್ ಪ್ರಾಸೆಸ್ ಯೂಸ್ ಮಾಡ್ತಾಯಿದ್ದೀನಿ. ನೀರು ಹಾಕಿದಂಗೆಲ್ಲ ಸ್ವಲ್ಪ ಮೆತ್ತಗೆ ಬರುತ್ತೆ, ಹಿಟ್ಟು ನೀರಾಗುತ್ತೆ, ನಮಗೆ ಕಲಸೋಕ್ಕೂ ಈಸಿ ಆಗುತ್ತೆ, ಮುದ್ದೆನೂ ತುಂಬ ಮೃದುವಾಗಿ ಬರುತ್ತೆ.
ಮತ್ತೆ ಒಂದೆರಡು ನಿಮಿಷ ಬಿಟ್ಟರೆ ಇವಾಗ ನೋಡಿ ಅವಲ ಕಲರ್ ಎಷ್ಟು ಚೇಂಜ್ ಆಗಿದೆ. ಕೆಳಗಡೆ ಇನ್ನು ಅಲ್ಲಲ್ಲಿ ಒಂಚೂರು ವೈಟ್ ಇದೆ. ಸೊ ಹಾಗಾಗಿ ನಾವು ಮತ್ತೆ ಈಕ್ವಲ್ ಆಗಿ ಎಲ್ಲದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಎಲ್ಲಿ ಎಲ್ಲೂ ಯಾವುದೇ ಉಂಡೆ ಆಗದೆ ಥರ ಕಲಿಸ್ತಾ ಇರಬೇಕು. ಎಷ್ಟು ಜಿಗಿ ಆಗಿದೆ. ಸೊ ಇದು ಚೆನ್ನಾಗಿ ಬೆಂದಿದೆ. ನಮಗೆ ಕಲಿಸ್ಬೇಕಾದ್ರೇ ಆ ಫೀಲ್ ಕೊಡುತ್ತೆ, ಈಸಿಯಾಗಿ ಕಲ್ಸೋಕ್ಕಾಗಲ್ಲ. ಈ ಥರ ಆದರೆ ಚೆನ್ನಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇದು ಇನ್ನೊಂದು ಚೂರು ನೀರು ಹಾಕಿ ಮತ್ತೆ ಇಡ್ತಾ ಇದ್ದೀನಿ. ಸೇಮ್ ಪ್ರಾಸೆಸ್, ಕಲಿಸ್ಬೇಕು, ಮುಚ್ಚಬೇಕು, ಸಣ್ಣನೇ ಇರಬೇಕು ಉರಿ, ಯಾವುದೇ ಕಾರಣಕ್ಕೆ ಜೋರು ಇಡುವಾಗಿಲ್ಲ. ಈ ಥರ ಕಲಿಸ್ತಾ ಇತ್ತು ಅಂತಂದ್ರೆಗಿನ ಒಳಗಡೆ ಹೊರಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ಹೊಟ್ಟೆ ಹಿಡಿಯುತ್ತೆ, ನಮಗೆ ಹೊಟ್ಟೆ ನೋವು ಬರುತ್ತೆ ಅನ್ನೋ ಚಾನ್ಸೇ ಇಲ್ಲ. ನಮ್ಮದು ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ಕಲಸೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಬಟ್ ನಾವು ಒಂದು ಗ್ಲಾಸ್ ಎರಡು ಗ್ಲಾಸ್ ಮಾಡಿದ್ರೆ ತುಂಬ ಈಸಿಯಾಗಿ ಮಾಡ್ಕೋಬಹುದು. ಮೇನ್ ಕಲಸೋದ್ರಲ್ಲೇ ಇರೋದು. ಇವಾಗ ಆಲ್ಮೋಸ್ಟ್ ರೆಡಿ ಆಗಿದೆ. ಇನ್ನೊಂದು ಚೂರು ಅದೇ ಪ್ರಾಸೆಸ್ ಮಾಡ್ಕೊತಾ ಇದ್ದೀನಿ. ಒಂದು ಬೌಲಿಗೆ, ಸ್ಟೀಲ್ ಬೌಲಿಗೆ ತುಪ್ಪ ಹಚ್ಕೊಂಡು ಈ ಥರ ರೆಡಿ ಇಟ್ಕೊಂಡ್ರೆ ಎಲ್ಲ ಕಲಸಿದ ನಂತರ ಇದು ಎಲ್ಲ ರೆಡಿಯಾಗಿದೆ. ನೀವು ಯಾವ ಕಡೆಯಿಂದ ನೋಡಿದ್ರೂ ಎಲ್ಲೂ ವೈಟ್ ಕಾಣಲ್ಲ, ಕಲರೆಲ್ಲ ಚೇಂಜ್ ಆಗಿದೆ. ಸೊ ಕರೆಕ್ಟಾಗಿ ಎಲ್ಲ ಕಡೆ ಬೆಂದಿದೆ. ಇವಾಗ ನಾವು ಕೈ ಬಿಸಿಯಿಂದ ನಾವು ಕೈ ಎಲ್ಲ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಈ ಥರ ಒಂದು ಸ್ಟೀಲ್ ಬೌಲಲ್ಲಿ ತುಪ್ಪ ಹಚ್ಕೊಂಡು ಈ ಥರ ಎಲ್ಲ ಕಡೆ ರೌಂಡ್ ರೌಂಡ್ ತಿರ್ಸ್ತಾ ಇದ್ದರೆ ಬಿಸಿ ಮುಸಿ ಬಿಸಿ ಬಿಸಿ ಮುದ್ದೆ ರೌಂಡ್ ರೌಂಡ್ ಶೇಪಲ್ಲಿ ಕರೆಕ್ಟಾಗಿ ಯಾವುದೇ ರೀತಿ ಕೈಗೆ ಸುಟ್ಕೊಳ್ಳದೆ ಆರಾಮಾಗಿ ಮಾಡ್ಬೋದು. ನನಗಿದು ನಮ್ಮ ಫ್ರೆಂಡ್ ತೋರಿಸ್ಕೊಟ್ರು, ನಂಗೆ ಮಾತ್ರ ಇದು ತುಂಬ ಇಷ್ಟ ಆಯಿತು ಈ ಮೆಥಡು. ಬಿಸಿ ಬಿಸಿ ಮುದ್ದೆ ಇರೋದ್ರಿಂದ ತುಪ್ಪ ಚೆನ್ನಾಗಿ ಕರ್ಗ್ ಕರ್ಗಿರುತ್ತೆ ಅಲ್ವಾ, ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಈ ಥರ ಒಂದೊಂದು ಸರಗೂ ತುಪ್ಪ ಹಾಕ್ಕೊಂಡು ಈ ಥರ ಮಾಡೋದ್ರಿಂದ ಎಷ್ಟು ಮುದ್ದೆಗಳನ್ನಾದ್ರೂ ಟಕ ಟಕ ಮಾಡಿಬಿಡ್ಬೋದು. ನಾವು ಇವಾಗ ಇದು ಜಾಸ್ತಿ ಕ್ವಾಂಟಿಟಿ ಇದೀವಲ್ಲ, ಸುಮಾರು ಒಂದು ಹತ್ತು ಹನ್ನೆರಡು ಮುದ್ದೆ ಆಗುತ್ತೆ. ಇದನ್ನು ಮಾಡಿ ಇಟ್ಕೊಂಡ್ಬಿಡ್ಬೋದು. ಬಿಸಿ ತಿನ್ನಬೇಕಾದ್ರೆ ಏನು ಅನಿಸಲ್ಲ, ಹಾಟ್ ಬಾಕ್ಸಲ್ಲಿಟ್ಟರೆ ಸುಮಾರು ಒಂದು ಒನ್ ಅವರ್ ಪರವಾಗಿಲ್ಲ. ಬಟ್ ನಾವು ಇನ್ನೂ ಲಾ ಟೈಮ್ ಜಾಸ್ತಿ ಹಿಡಿಯುತ್ತೆ. ಕೆಲವ್ರು ತಿಂತಾರೆ ಫಸ್ಟು, ಕೆಲವ್ರು ಇನ್ನೂ ಆಮೇಲೆ ತಿನ್ನೋಕ್ಕೆ ಟೈಮ್ ಇದೆ ಅಂದರೆ ಈ ಮಾಡಿಟ್ಟಿರೋ ಮುದ್ದೆನ ಅವ್ರಿಗೆ ಇಟ್ಕೊಂಡು ಅಥವಾ ಇಡ್ಲಿ ಪಾತ್ರೆಯಲ್ಲಿ ಇಲ್ಲಾಂದರೆ ತೂತಿನ ಜರಡಿ ಸಹಾಯದಿಂದ ಮತ್ತೆ ಇಟ್ಕೊಂಡು ಬಿಸಿ ಮಾಡ್ಕೋಬೋದು. ಇವಾಗ ಈ ಥರ ಮುದ್ದೆ ಎಲ್ಲ ರೆಡಿಯಾಗಿದೆ ನೋಡಿ. ಪಾತ್ರೆ ಎಲ್ಲ ಕ್ಲೀನಾಗಿದೆ, ಅಂದರೆ ಸುಮಾರು ಸ್ವಲ್ಪ ವೇಸ್ಟ್ ಆಗುತ್ತೆ. ಮುದ್ದೆ ರೆಡಿಯಾಗಿದೆ.